ಇವ್ರ ಹೊಲದಲ್ಲಿ ಆರಾಮಾಗಿ ಹಿಡಿಬೋದಾಯ್ತು ಕಣ.
ಹಿಡಿಬೇಕಾಗಿತ್ತು.
ನೋಡ್ಕೊಂಡು ಎದ್ರಕೊಂಡು ಕೆಳಕಿಳ್ದಿಲ್ಲ, ನೋಡ್ಬಿಟ್ಟೆ ಕಣ್ಣಾರ ಅವರು ಫಾರೆಸ್ಟ್ನವ್ರೆ ನೋಡ್ಬಿಟ್ಟು.
ಸರ. ನಾವಿತ್ತಿಲ್ವ ಅಲ್ಲಿ ಅವತ್ತು?
ಹ್ಮ್.
ನಾವೆಲ್ಲ ಅವತ್ತು ನನ್ನ ನೋಡ್ದಾಗ ಕೊಡೋದು ನನ್ನ ಇದ್ರ.
ಹ್ಮ್.
ಬ್ಲಾಕಲ್ಲಿ ನಡೀತು. ಅಲ್ಲೂ ಹೋಗಿ ಏನು ಮಾಡೋಕ್ಕಾಗಲ್ಲ. ಅಲ್ಲಿಯವರೆಲ್ಲ ಪ್ರತಿಭಟನೆ ಎಲ್ಲ ನಡೆಸಿ ಎಲ್ಲನೂ ಮಟ್ಟಿದ್ರು. ಮತ್ತೆ ನಾವು ಫೋನ್ ಮಾಡಿ ಇದು ಮಾಡಿದ್ರೆ ಏನು ಮಾಡೋಕ್ಕಾಗಿಲ್ಲ ಅವರು. ಇದೆಲ್ಲ ಅರಣ್ಯದವ್ರ ಮೇಲೆ ಇರೋದು ಡಿಫೆನ್ಸು. ಮೊದಲು ಆನೆಗಳು ಬರ್ತಿದ್ದೋ ಹೆಂಗೆ ಆನೆಗಳು ಬರ್ತಿದ್ದೋ, ದೊಡ್ಡ ಅವು ಕಾಣ್ತಿತ್ತು, ಓಡಕ್ಕೂ ನಮ್ಗೊಂದು ಸ್ವಲ್ಪ ಇದಾಯ್ತು. ಹಂದಿಗಳು ಹಂದಿ ಥರ ಇವು ಹಂದಿ ಪೆಟ್ಟಾಡಕ್ಕೆ ಬರ್ತವೆ ಹುಲಿಗಳು. ಇವು ಎಲ್ಲಿರ್ತವೆ ಅಂತ ಗೊತ್ತಾಗಲ್ಲ. ಸೇಮ್ ನಾಯಿನಂಗೆ ಅಪ್ಪರ್ಕೊಂಡಿರ್ತವೆ ಒಳಗಡೆ, ಗೊತ್ತಾಗಲ್ಲ. ಈಗ ನಮ್ಗೆ ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆದರು? ಅದಕ್ಕೋಸ್ಕರ ಒಂದು ಸ್ವಲ್ಪ ಅರಣ್ಯದ ಇಲಾಖೆಯವ್ರಿಗೆ ಒಂದು ಸ್ವಲ್ಪ ಕ್ರಮ ತಗೊಂಡು ಇರೋ ಮುಂಜಾಗ್ರತೆ ಒಂದು ಸ್ವಲ್ಪ ವಹಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಪರಿಹಾರ ಕೊಡ್ತಾರೆ.
ಪರಿಹಾರ ಈಗ ಅವರು ಸ್ವಲ್ಪ ಏನಾರ ಅವರು ನಾಳೆ ದಿನ ಇದಾದಾಗ ಅವ್ರು ಇದು ಮಾಡ್ತಾರೆ ಪರಿಹಾರ. ಈಗ ಬರ್ತಾರೆ ಅಷ್ಟು ಇಷ್ಟು ಅಂದ್ಬಿಟ್ಟು ಏನೋ ಮಾಡ್ಬಿಟ್ಟು ಹೋಯ್ತಾರೆ. ನಾಳೆ ದಿನ ಈಗ ಬಡ ಈಗ ಒಂದು ಐದು ಜನ ಹತ್ತು ಜನ ಇರ್ತೀವಿ, ಅವ್ರಿಗೆಲ್ಲ ನಾವು ಒಬ್ಬರೇ ಹೊಣೆಯಾಗಿರ್ತೀವಿ. ಈಗ ಯಾರು ಹೊಣೆ ಇದ್ರು? ನಾವು ಜಮೀನು ಬರಲೇಬೇಕು. ನೈಟ್ ಹೊತ್ತು ಈಗ ಕರೆಂಟ್ ಕೊಡೋದೇ ಅಪರೂಪ. ಎರಡು ಗಂಟೆ ಮೂರು ಗಂಟೆ ಕೊಡ್ತಾನೆ. ಮಧ್ಯಾಹ್ನ ಟೈಮು ಒಂದು ಚೇಂಜ್ ಮಾಡಿರ್ತಾನೆ. ಬಂದು ನಾವು ನೈಟ್ ಹಾಕ್ಲೇಬೇಕು.
ಅವ್ರ ಪರಿಹಾರ ತಗೊಂಡು ನಾವೇನ್ ಮಾಡಕ್ಕಾದ ಈಗ ನಮ್ಮ
ಅವ್ರ ಪರಿಹಾರ ತಗೊಂಡು ನಾವು ಏನು ಮಾಡೋಕ್ಕಾಗುತ್ತೆ? ನಾಳೆ ದಿನ ಪರಿಹಾರ ಕೊಡ್ತಾರೆ, ಅಷ್ಟೇ ಇಷ್ಟು ಕೈ ಹಿಡಿಸ್ಬಿಟ್ಟು ಹೋಯ್ತಾರೆ.
ನಮ್ಮನ್ನು.
ಅವ್ರು ಕೊಟ್ಬಿಟ್ಟು ಅವ್ರು ಕೊಟ್ಟ ಪರಿಹಾರ ನಮ್ಗೆ ಇದಾದದ ಅಂಥದ್ರಲ್ಲಿ ಈಗ ಅವ್ರಿಗೆ ಅರಣ್ಯದವ್ರಿಗೆ ಮಾತ್ರ ಕ್ರಮ ತಗೊಂಡು ಇರೋರೆಲ್ಲರೂ ಚೇಂಜ್ ಮಾಡಿದ್ರೆ ಬೇರೆ ಅವರ ಹಾಕಂತ ಇದು ಮಾಡ್ಕೊಡಿ. ಇಲ್ಲರ ಬಂದು ಈಗ ನೋಡಿ, ಈಗ ಆಲೇ ಫೋನ್ ಮಾಡಿದ್ರು ಬರೋಕ್ಕಾಗಿಲ್ಲ ಅವರು. ಒಂದೂವರೆ ಗಂಟೆ ಆಗೈತೆ ಫೋನ್ ಮಾಡಿ, ಇನ್ನೂ ಬರೋಕ್ಕಾಗಿಲ್ಲ ಅವ್ರು. ಅಲ್ಲ ಅವ್ರೆ ಇಲ್ಲ ಅವ್ರೆ, ಒಬ್ರು ಟ್ರೈನಿಂಗ್ ಹೋಯ್ತೀನಿ ಅನ್ನೋದು, ಒಬ್ರು ಇಲ್ಲಿ ಹೋಯ್ತೀನಿ ಅನ್ನೋದು, ಬರೀ ಇದೇ ಆಗೈತೆ. ದಯವಿಟ್ಟು ಸ್ವಲ್ಪ ಇದು ಮಾಡಿ ಇದೊಂದು ಹಾವಳಿಗಳ ತಪ್ಪಿಸ್ಬೇಕು ಅಂತ ಕೇಳ್ಕೊತಾ ಇದೀನಿ.
ಬರ್ತಾರೆ ಸರ್ ಬಂದ್ರು.